ಎಲ್ಲದಕ್ಕೂ ಔಷಧಾಗಿ ಒಂದು ಕಷಾಯ ಮಾಡೋಣ ಬರ್ರಿ. ಇದಕ್ಕೆ ಒಂದು ಕುಟ್ಟುಕಲ್ಲಾಗ ಏನು ಮಾಡೋಣಪ್ಪ ಅಂತಂದ್ರೆ ಒಂದು ಸ್ವಲ್ಪ ನಾವು ಏನು ಮಾಡೋಣಪ್ಪ ಅಂತಂದ್ರೆ ಮೆಣಸಿನ ಕಾಳು ಅಂದ್ರೆ ಕಾಳು ಮೆಣಸು, ಲವಂಗ, ಆಮೇಲೆ ಅದ್ರಾಗ ಚಕ್ಕೆ, ಆಮೇಲೆ ಸ್ವಲ್ಪ ಶುಂಠಿ. ನೆಕ್ಸ್ಟ್ ಏನು ಮಾಡೋಣಪ್ಪ ಅಂತಂದ್ರೆ ಈ ಶುಂಠಿ ಹಾಕಿದೇವಿಲ್ರಿ, ಇಲ್ಲಿ ನಾವು ಪುದೀನ ಹಾಕತ್ತಿರಲ್ಲ, ಇಲ್ಲಿ ತುಳಸಿ ಎಲೆ ಹಾಕ್ರಿ, ಭಾಳ ಭಾರಿ ಒಳ್ಳೇದು. ಅದು ಪುದೀನನೂ ಹಾಕ್ಬೋದು, ಬಟ್ ತುಳಸಿ ಎಲೆ ಇಲ್ದಾಗ ಅಷ್ಟೆ. ಅಕಸ್ಮಾತ್ ತುಳಸಿ ಎಲೆ ಇತ್ತು ಅಂತಂದ್ರೆ ಕಂಪಲ್ಸರಿ ನೀವು ತುಳಸಿ ಎಲೆಯನ್ನು ಹಾಕ್ರಿ. ನೆಕ್ಸ್ಟ್ ಏನು ಮಾಡ್ರಪ್ಪ ಅಂತಂದ್ರೆ ಬರ್ಬರಿ ಆಗಿದನ್ನ ಚೆನ್ನಾಗಿ ಕುಟ್ಟಬೇಕಾಗತ್ತೆ. ನೀವು ಪೂರ್ತಿ ಸಣ್ಣಂಗೆ ಮಾಡಿರಿ. ಪೂರ್ತಿ ಸಣ್ಣ ಅಂದ್ರೆ ಏನು ಸಣ್ಣ ಅಲ್ಲ, ಸ್ವಲ್ಪ ದಮ್ ದಮ್ಮಂಗಿದ್ರು ನಡಿತೈತಿ. ಈಗ ಅದನ್ನು ನೋಡಿರಿ, ಚಲೋ ತಂಗಿ ಇಷ್ಟು ಕುಟ್ಟಿದ್ದೀವಿ, ಇಟ್ಟ ತಗೊಂಡ ಇಟ್ಕೊಂಡ್ಬಿಡ್ರಿ. ಹಿಂಗೆ ನೀವು ವಾರದಾಗ ಅಟ್ಲೀಸ್ಟ್ ಒಂದು 2-3 ಸಲ ಮಾಡಿದ್ರು ಭಾಳ ಒಳ್ಳೇದು. ಇಲ್ಲ ದಿನ ಕುಡಿತಂತಂದ್ರೆ ಅದು ಒಳ್ಳೇದ, ಬಟ್ ಆಗಂಗಿಲ್ಲ ರೀ ಒಬ್ಬೊಬ್ಬರಿಗೆ, ಅದಕ್ಕೆ ಹೇಳಿನ್ರ. ಇದನ್ನು ಕುದಿ ನೀರಾಗ ಅಂದ್ರೆ ನೀರು ಏನು ನಾವು ಕಷಾಯ ಮಾಡ್ಕೊಳತ್ತಿರ್ತಿರಲ್ಲ ಅಷ್ಟು ತೊಗೊಂಡು ಚೆನ್ನಾಗಿ ಕುದಿಸ್ಬೇಕು. ನೋಡ್ರಿ, ಇದ್ರಾಗ 2-3 ಜನಕ್ಕೆ ಆಗ್ತೈತ್ರಿ ಬೇಕಾದಂಗೆ. ಈಗ ನೋಡ್ರಿ, ಇದಕ್ಕೆ ಏನು ಮಾಡೋಣಪ್ಪ ಅಂತಂದ್ರೆ ಸ್ವಲ್ಪ ಅರಿಶಿನ ಪುಡಿ ಹಾಕೋಣ. ಅರಿಶಿನ ಇದು ಬರೀ ಗಂಟ್ಲು ನೋವು, ಆಮೇಲೆ ಶೀತ, ಆಮೇಲೆ ತಲೆನೋವು ಅಷ್ಟೇ ಅಲ್ರಿ, ಡೈಜೆಷನ್ಗೂ ಭಾಳ ಒಳ್ಳೇದು. ಮುಂಜಾನೆ ಒಂದು ಸ್ವಲ್ಪ ಇದನ್ನು ಕುಡಿದು ಬಿಟ್ರೆ ಸಾಕ್ರಿ, ದಿನ ಪೂರ್ತಿ ಆರಾಮ ಇರ್ತೀರಿ, ನಿಮಗೇನು ಆಗಂಗಿಲ್ಲ. ತಂಪದಿಂದಾಗ ಎಸ್ಪೆಷಲಿ ಚಳಿಗಾಲದಾಗ ಇದು ಚೆನ್ನಾಗಿ ಕುದಿ ಬರತೈತಿಲ್ರಿ, ಹಂಗೆ ನೀವು ಅದನ್ನು ಚಲೋ ತಂಗಿ ಕುದಿಸ್ಬೇಕಂದ್ರೆ ಈಗ ಏನೇನು ಹಾಕಿದೇವ್ರಲ್ಲ ಅದ್ರದ್ದೆಲ್ಲ ಅಂಶ ಕುದ್ದ ಬಿಡ್ಬೇಕ್ರಿ ನೀರಾಗ, ತಿಳಿತ್ರಿ. ಈಗ ನೆಕ್ಸ್ಟ್ ಏನು ಮಾಡಪ್ಪ ಅಂತಂದ್ರೆ ಈಗ ಅಷ್ಟು ಕುದ್ರೆ ಸಾಕು. ಇಷ್ಟ ಕಷಾಯ ಸಿಂಪಲ್ಲಾಗಿ ನಿಮಗೆ ತೋರಿಸಿದೆವು, ಮತ್ತು ಭಾಳ ಹೆಲ್ಪ್ಫುಲ್ ಆಗೈತ್ರಿ, ತಪ್ಪಲಾರ್ದ ಮಾಡಿರಿ. ಇದನ್ನು ನೀವು ಏನು ಮಾಡೋದಪ್ಪ ಅಂತಂದ್ರೆ ಸೋಸ್ಕೋದು ಒಂದು ಚಾನಗಿಲೆ ಚೆನ್ನಾಗಿ ಸೋಸಿ ಒಂದು ಗ್ಲಾಸ್ ಕುಡಿದು ಬಿಟ್ರೆ ಸಾಕು, ಭಾಳ ಅಂದ್ರೆ ಭಾಳ ಒಳ್ಳೇದು. ಹಂಗೆ ಒಬ್ಬೊಬ್ರು ಕುಡಿಯಂಗಿಲ್ಲಪ್ಪ ಅಂತಂದ್ರೆ ಅದ್ರಾಗ ನೀವು ಜೇನುತುಪ್ಪ ಹಾಕ್ರಿ, ಅದು ಆರೋಗ್ಯಕ್ಕೆ ಭಾಳ ಒಳ್ಳೇದು. ಅಥವಾ ನಿಮಗೆ ಚಲೋ ಅಂತಾದ ಸಿಕ್ಕರೆ ಅಟ್ಟ ಹಾಕ್ರಿ, ಇಲ್ಲ ಯಾವ್ದಾವ್ದಾದ್ರೆ ಜೇನುತುಪ್ಪ ಹಾಕಬ್ಯಾಡ್ರಿ, ಚಲೋ ಅಂತ ಸಿಕ್ಕರೆ ಈ ಜೇನುತುಪ್ಪ ಹಾಕಿ ನೀವು ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡಿ ಕುಡಿಯೋದ್ರಿಂದ ನೀವೆಲ್ಲ ಏನು ಸಮಸ್ಯೆ ಇದಾವ್ರಲ್ಲ, ಶೀತ, ನೆಗಡಿ, ಕೆಮ್ಮು ಎಲ್ಲ ಹೋಗಿ ಬಿಡ್ತಾವೆ, ತಿಳಿತ್ರಿ. ಇದು ಒಂದೇದು ಸಿಂಪಲ್. ಇಲ್ರಿ ನಾವು ಇದನ್ನೆಲ್ಲ ಕುಡಿಯೋಕ್ಕಾಗಂಗಿಲ್ಲ, ನಾವು ನಮಗೆ ಮುಂಜಾನೆ ಚಹಾ ಬೇಕೇ ಬೇಕು ಅನ್ನೋರಿಗೆ ಇನ್ನೊಂದು ಏನ್ರಿ ಅಂತಂದ್ರೆ ಅದಕ್ಕೆ ಕುಟ್ಟುಕಲ್ಲಾಗ ಏನು ಮಾಡೋಣಪ್ಪ ಅಂತಂದ್ರೆ ಸ್ವಲ್ಪ ಕಾಳುಮೆಣಸ, ಚಕ್ಕೆ, ಲವಂಗ ಏನೇನು ಹಾಕಿದೇವ್ರಿ ಅವನ್ನೆಲ್ಲ ಸ್ವಲ್ಪ ಸ್ವಲ್ಪ ನೋಡ್ಕೊಂಡು ಎಟ್ಟೆಟ್ ಬೇಕು ಅಟ್ಟು ಹಾಕ್ರಿ. ಎಷ್ಟು ಮಾಡ್ಕೊಳ್ತಿರ್ತಿರಲ್ಲ ಅದ್ರ ಮೇಲೆ ಒಂದು 2 ಏಲಕ್ಕಿ, ಸ್ವಲ್ಪ ಶುಂಠಿ ಹಾಕಿ ಚೆನ್ನಾಗಿ ಕುಟ್ಟು ನೋಡ್ರಿ. ಅದನ್ನು ಇದ್ರಾಗ ಏನು ಹಾಕ್ತೀವಿ, ಏನು ಮಿಸ್ ಮಾಡಿದೇವು ಹೇಳ್ರಿ ನೋಡ್ನು. ಹಾಂ, ಅದನ್ನು ಹಾಕ್ಲಾರ್ದ ಇಟ್ಟ ಚೆನ್ನಾಗಿ ನೀವೇನು ಮಾಡಿರಿ ಅಂತಂದ್ರೆ ಚೆನ್ನಾಗಿ ಏನು ಮಾಡೋದ್ರಿ, ಬರೋಬ್ಬರಿಯಾಗಿ ಕುಟ್ಟೋದ್ರಿ. ಇದೆಲ್ಲ ಕುಟ್ಟು ರೆಡಿ ಮಾಡಿ ಇಟ್ಕೊಂಡಿರ್ತಿರಲ್ಲ, ಇಷ್ಟ ಉಳ್ದಿದ್ದನ್ನೆಲ್ಲ ನೀವು ಪುಡಿ ಮಾಡಿ ಇಟ್ಕೊಂಡ್ರು ನಡೀತೈತ್ರಿ. ಮತ್ತು ಒಮ್ಮೊಮ್ಮೆ ಶುಂಠಿ ಅಟ್ಟ ಲಾಸ್ಟಿಗೆ ಹಾಕೊಂಡ್ರು ನಡೀತೈತಿ. ಈಗ ನೆಕ್ಸ್ಟ್ ಏನು ಮಾಡಿರಿ, ಎಲ್ಲ ಬರೋಬ್ಬರಿ ಕುಟ್ಟಿರ್ತಿರಲ್ಲ ಇದನ್ನು ತೆಗೆದ ಇಟ್ಕೋರಿ. ಈ ಕಡೆ ನಾವು ಚಹಾ ಮಾಡೋಣ ರೀ. ಒಬ್ಬೊಬ್ಬರಿಗೆ ಚಹಾ ಇಲ್ಲದೆ ಇರೋಕ್ಕಾಗಂಗಿಲ್ಲ ಅವ್ರಿಗೆ ಅಂತ ಹೇಳಿ ಕಷಾಯ ಕುಡಿದ್ರೆ ಭಾಳ ಒಳ್ಳೇದು. ಇಲ್ಲ ಚಹಾ ಕುಡಿತೀನಂದ್ರೆ ಕುಡೀರಿ, ಯಾಕಂದ್ರೆ ಬೆಲ್ಲ ಹಾಕಿ ಚಹಾ ಮಾಡತ್ತೀವಿ ತಿಳಿದ್ರಿ. ಉಳ್ದಿದ್ದು ಏನು ಕುಟ್ಟಿದ್ದೀವಲ್ಲ ಅದನ್ನೆಲ್ಲ ಇಲ್ಲಿ ಹಾಕಿ ಅದ್ರಾಗ ಸ್ವಲ್ಪ ಬೆಲ್ಲ, ಆಮೇಲೆ ಚಹಾ ಪುಡಿ ಹಾಕೋಣರಿ. ನಿಮ್ದು ಯಾವ್ದು ಯೂಸ್ ಮಾಡ್ತಾರೆ ಅವೆಲ್ಲ ಹಾಕ್ರಿ. ಆಮೇಲೆ ಇದನ್ನು ನೀರು ಹಾಕಿ ಕುದಿಯಾಕ ಇಡ್ರಿ. ನಡಬರ್ಕ ಸ್ವಲ್ಪ ತಿರುಗಾಡ್ಕೋತ ಇರ್ರಿ. ಬೆಲ್ಲದ ಚಹಾ ಮಾಡತ್ತೀವಿ, ಬೆಲ್ಲದ ಚಹಾ ಒಡೆಯಂಗಿಲ್ಲ, ಏನೂ ಆಗಂಗಿಲ್ಲ. ಬೇಕಂದ್ರೆ ನೋಡ್ಕೊತ ಹೋಗ್ರಿ.
ಮುಂದೆ ನೆಕ್ಸ್ಟ್ ಅದನ್ನು ಚಲೋ ತಂಗಿ ಕುದಿ ಬರ್ಸೋನು. ಬರೋಬ್ಬರಿಯಾಗಿ ಒಂದು 2-3 ಸಲ ಕುದಿ ಬರಲ್ಲ ಅಂದ್ರೆ ಉಳಿದಿದ್ದು ಏನೇನು ಹಾಕಿದೇವ್ರಲ್ಲ ಅವೆಲ್ಲ ಅದರ ಅಂಶ ಬಿಡಬೇಕು. ಇದ್ರಾಗೂ ಬಿಡಬೇಕು, ಕಷಾಯದಾಗೂ ಬಿಡ್ಬೇಕು. ಹಂಗೆ ನೀವು ತಿರ್ವ್ಯಾಡ್ಕೊತ ಸ್ವಲ್ಪ ಕುದಿಸ್ಬೇಕು. ಆಮೇಲೆ ಹಾಲು ಇರ್ತೈತ್ರಲ್ಲ, ಹಾಲು ಬಿಸಿ ಹಾಲನ್ನು ತೊಗೊಂಡ ಅಂದ್ರೆ ನೆಕ್ಸ್ಟ್ ಏನು ಮಾಡೋದ್ರಿ, ಒಂದು ಕೈಲಿ ಹಾಲು ಹಾಕಿ ತಿರ್ವ್ಯಾಡ್ಕೊತ ಇರ್ಬೇಕು. ಬೆಲ್ಲದ ಚಹಾ ಹಿಂಗೆ ಮಾಡ್ರೆ ಅದಕ್ಕೇನೂ ಆಗಂಗಿಲ್ಲ, ಅದು ಒಡೆಯಂಗೂ ಇಲ್ಲ, ಬರೋಬ್ಬರಿಯಾಗಿನೇ ಇರ್ತೈತಿ. ಈ ಒಂದು ಸ್ಟ್ರಾಂಗ್ ಟೀ, ಮಸಾಲ ಟೀ ಅನ್ಬೋದ್ರಿ ನೀವು ಇದಕ್ಕೆ. ಏಕದಮ್ ಪದಸಿರಿಯಾಗಿ ಹಿಂಗೆ ಮಾಡಿ ನೀವು ಚಲೋ ತಂಗಿ ಕುದಿಸ್ಕೊಂಡ್ರೆ ರೆಡಿ ಆಗ್ತೈತೆ ರೀ, ತಿಳಿದ್ರಿ. ಇನ್ನು ಮುಂಜಾನೆ ನೀವು ಅದನ್ನು ಪ್ರಾಕ್ಟೀಸ್ ಮಾಡಿರಿ. ಅಕಸ್ಮಾತ್ ನಿಮ್ಗೆ ಭಾಳ ಮೈನರ್ ಇತ್ತಂದ್ರೆ ಗಾರ್ಗ್ಲಿಂಗ್ ಮಾಡ್ರೂ ಮುಗಿದು ಹೋತ್ರಿ, ಯಾವ ಬರಂಗಿಲ್ಲ. ಇಲ್ಲ ಸ್ವಲ್ಪ ಸ್ಟ್ರಾಂಗ್ ಐತಿಪ್ಪ ಎಲ್ಲ ಅಂತಂದ್ರೆ ನೀವು ಹಿಂಗೆ ಸ್ಟ್ರಾಂಗ್ ಮೆಡಿಸಿನ್ ಅದಕ್ಕೆ ತಗೋಬೇಕಾಕೈತಿ, ತಿಳಿದ್ರಿ. ಈ ಟೀ ಆಗಿರ್ಬೋದು, ಆಮೇಲೆ ಅದರ ಜೊತೆ ಇದೇಗ ಮಾಡಿದ್ರಲ್ಲ ಕಷಾಯ ಆಗಿರ್ಬೋದು, ಇದ್ರಾಗ ಯಾವ್ದಾರ ಒಂದು ತಗೋರಿ, ಭಾಳ ಅಂದ್ರೆ ಭಾಳ ಹೆಲ್ಪ್ಫುಲ್ ಆಗಿರ್ತಾವೆ ನಿಮ್ಗೆ. ಆಮೇಲೆ ಎರಡು ಅಷ್ಟ ಚಲೋ ತಂಗಿ ಕೆಲಸ.